ನಮಸ್ತೆ Karnataka, welcome to my YouTube channel world record holder Manasmita. ಆ, ಇದು ಇತ್ತೀಚಿನ ಕೆಲವು ದಿನಗಳ ಹಿಂದೆ ಮನಸ್ಮಿತಾಗೆ ಬನವಾಸಿ ಕನ್ನಡಿಗ ಅನ್ನೋ ಒಂದು ಪ್ರಶಸ್ತಿ ಸಿಕ್ತು. ಆ, ರಾಜ್ಯ ಮಟ್ಟದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು. ಸೊ ಇದೆಲ್ಲ ನ್ಯೂಸ್ ಪೇಪರ್ಗಳಲ್ಲೂ ಕೂಡ, ತುಂಬ ನ್ಯೂಸ್ ಪೇಪರ್ಗಳಲ್ಲಿ ಪಬ್ಲಿಷ್ ಆಗಿತ್ತು. ಈ ಪ್ರಶಸ್ತಿ ತಗೊಂಡಿದ್ದ ದಿನ ನಿಜವಾಗ್ಲೂ ಮರೆಯೋಕ್ಕಾಗ್ದಲೇ ಇರುವಂತಹ ಶ ಕ್ಷಣ ಇದು. ಈ ಒಂದು ಸುಂದರ ಮೆಮೊರೀಸ್ನ ಕೆಲವೊಂದು ವಿಡಿಯೋ ಕ್ಲಿಪ್ಗಳ ಮುಖಾಂತರ ನಿಮ್ಮೆಲ್ಲರ ಹತ್ರ ಹಂಚ್ಕೋಬೇಕು ಅಂತ ನಾನು ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ದಿನಪತ್ರಿಕೆಗಳಲ್ಲಿ ಮನಸ್ಮಿತಾ ಸುದ್ದಿ ಪ್ರಕಟ ಆಗಿತ್ತು. ಇದು ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಬಹಳ ಒಂದು ಹೆಮ್ಮೆ ಪಡುವಂತಹ ಸಂದರ್ಭ ಅಂತ ಹೇಳ್ಬೋದು. ಇಷ್ಟು ಹದಿನಾಲ್ಕು ತಿಂಗಳಿಗೆ ಎರಡು ವಿಶ್ವ ಪ್ರಶಸ್ತಿಗಳು, ಹಾಗೆ ಒಂದು ರಾಜ್ಯ ಪ್ರಶಸ್ತಿನ ತಗೊಂಡಿದ್ದಾರೆ. ಎನ್ ಈ ನಾನು ಅಂತ ಅಲ್ಲ, ನಮ್ಮ ಜಾಗದಲ್ಲಿ ಯಾವುದೇ ಒಂದು ಪೇರೆಂಟ್ಸ್ ಇದ್ದರೂ ಕೂಡ ಅದು ತುಂಬಾ ಖುಷಿ ಆಗುತ್ತೆ. ಈ ಒಂದು ಇವೆಂಟ್ ನಡೆದಿದ್ದು ಬಂದು ಜ್ಞಾನಸೌಧ, ನಾಗರಬಾವಿ, ಬೆಂಗಳೂರಿನಲ್ಲಿ. ಸೊ ಇದು ಜ್ಞಾನಸೌಧದಲ್ಲಿ ನಡೀತು. ಇದರಲ್ಲಿ ನಾವು ನಮ್ಮ ಫ್ಯಾಮಿಲಿ, ನಾನು, ಹಸ್ಬೆಂಡ್, ಹಾಗೆ ನನ್ನ ತಾಯಿ ಬಂದಿದ್ದರು. ಹಾಗೆ ಊರಿಂದ ನಮ್ಮ ಮಾವ ಕೂಡ ಬಂದಿದ್ದರು. ನಾವೆಲ್ಲರೂ ಕೂಡ ಈ ಒಂದು ಜ್ಞಾನಸೌಧದಲ್ಲಿ ಈ ಫಂಕ್ಷನ್ನ ಅಟೆಂಡ್ ಮಾಡಿದ್ದು. ನಿಜವಾಗ್ಲೂ ಇದೊಂದು ಅದ್ಭುತವಾದ ಕ್ಷಣ ಅಂತಲೇ ಹೇಳ್ಬೋದು. ಹದಿನಾಲ್ಕು ತಿಂಗಳಿಗೆ ನನ್ನ ಮಗಳು ಈ ಥರ ಒಂದು ಈ ಥರ ಎರಡು ವಿಶ್ವ ಪ್ರಶಸ್ತಿ, ಒಂದು ರಾಜ್ಯ ಪ್ರಶಸ್ತಿ ತಗೊಳ್ತಾಳೆ ಅನ್ನೋ ಒಂದು ಕಲ್ಪನೆ ಕೂಡ ನನಗಿರಲಿಲ್ಲ. ಇದೆಲ್ಲ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ಆ ಆ ಕ್ಷಣನ ನಿಜವಾಗ್ಲೂ ಇವಾಗಲೂ ನೆನಪಿಸ್ಕೊಂಡ್ರೆ ನನಗೆ ಅಷ್ಟು ಖುಷಿ ಆಗುತ್ತೆ. ನನ್ನ ತಾಯಿ ಜೊತೆ ಮನಸ್ಮಿತಾ ಫುಲ್ ರೆಡಿ ಆಗಿಬಿಟ್ಟು ಪ್ರಶಸ್ತಿ ತಗೊಂಡು ಸನ್ಮಾನ ಮಾಡಿಸ್ಕೊಳಕ್ಕೆ ರೆಡಿಯಾಗಿದ್ಲು. ಫುಲ್ ವೇದಿಕೆ ಕೂಡ ಕಾಯ್ತಾ ಇತ್ತು. ಮಗಳು ಫುಲ್ ರೆಡಿಯಾಗಿ, ಹೇಳ್ಬೇಕಂದ್ರೆ ಅಲ್ಲಿ ಆ ಜ್ಞಾನಸೌಧದಲ್ಲಿ ಈ ಇವೆಂಟಲ್ಲಿ ಅವಳೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಿದ್ದು. ಅಷ್ಟು ಒಂದು ಚಿಕ್ಕ ವಯಸ್ಸಿಗೇ ಇಷ್ಟು ಸಾಧನೆ ಮಾಡಿದ್ದಾಳೆ ಅಂತ ಅವ್ರು ಕೇ ಹೇಳೋ ಒಂದು ಪ್ರತಿಯೊಂದು ವರ್ಡ್ನ ಕೇಳ್ತಾ ಇದ್ದರೆ ನಮಗೆ ಎಷ್ಟು ಖುಷಿ ಆಗ್ತಾ ಇತ್ತು. ಇದು ಫಂಕ್ಷನ್ ಬಂದುಬಿಟ್ಟು ಸ್ಟಾರ್ಟಿಂಗ್ನಲ್ಲಿ ಈ ಒಂದು ರಾಷ್ಟ್ರಧ್ವಜವನ್ನು ವೇದಿಕೆಗೆ ತೆಗೆದುಕೊಂಡು ಬರುವಂಥ ಒಂದು ಕಾರ್ಯಕ್ರಮ ಮಾಡಿದರು. ಇದನ್ನು ಶ್ರೀಮತಿ ಕಾವ್ಯ ಅವರು ರಾಷ್ಟ್ರಧ್ವಜನ ಮೊದಲು ಮೊದಲು ದೇಶ ಆಗಿರೋದ್ರಿಂದ ಸೊ ಮೊದಲು ರಾಷ್ಟ್ರಧ್ವಜಕ್ಕೆ ಗೌರವ ಕೊಟ್ಬಿಟ್ಟು ಆ ನಂತರ ಈ ಒಂದು ಕಾರ್ಯಕ್ರಮನ ಅವರು ಸ್ಟಾರ್ಟ್ ಮಾಡಿದ್ದು. ತುಂಬಾ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಪೀಠಾಧಿಪತಿಗಳಾಗಿರ್ಬೋದು, ಇತಿಹಾಸ ಚಿಂತಕರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ತುಂಬಾ ಜನರು ಬಂದಿದ್ದರು. ವಿದೇಶಕ್ಕೂ ಕೂಡ ನಮ್ಮ ಕನ್ನಡ ಒಂದು ಸಂಸ್ಕೃತಿಯನ್ನು, ಭಾಷೆನ ಪರಿಚಯ ಮಾಡಿಸ್ಕೊಂಡು ಸಿಂಗಾಪುರ ಹಾಗೂ ಇತರ ವಿದೇಶಗಳಲ್ಲೆಲ್ಲ ವಿಶ್ವ ಕನ್ನಡ ಹಬ್ಬ ಮಾಡುವಂತಹ ಕೆಲವೊಂದು ತುಂಬ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಬಂದಿದ್ದರು.
ಇಲ್ಲಿ ಒಂದು ಭರತನಾಟ್ಯಂ ಡ್ಯಾನ್ಸ್ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿ ಮಕ್ಕಳುಗಳು ಈ ಒಂದು ಡ್ಯಾನ್ಸ್ನ ಮಾಡ್ತಾಯಿದ್ರು. ಮಗಳಿಗೆ ಕೂಡ ಭರತನಾಟ್ಯಂ ಅದೇನಂತ ಗೊತ್ತಿಲ್ಲ, ಪುಟ್ಟ ವಯಸ್ಸಿಂದನೂ ಅದು ಭಾಳ ಇಷ್ಟಪಡ್ತಾಳೆ. ನಮ್ಮ ಮನೆ ಹತ್ರ ಕೂಡ ಒಂದು ಕೆಲವೊಂದು ಒಂದು ಹತ್ತು ಜನ ಮಕ್ಕಳುಗಳು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಸಂಜೆ ಟೈಮ್ನಲ್ಲಿ. ಅವ್ರ ಟೀಚರೆಲ್ಲ ಕಲಿಸ್ತಿರ್ತಾರೆ. ಆ ಟೈಮ್ನಲ್ಲೂ ಅಷ್ಟೇ ಅವಳಷ್ಟು ಖುಷಿಯಾಗಿ ಅದನ್ನ ನೋಡ್ತಾ ಇರ್ತಾಳೆ. ಮೊದಲು ಪ್ರಶಸ್ತಿ ತಗೊಂಡಿದ್ದು ನಮ್ಮ ಮನಸ್ಮಿತಾ.
ತಿಂಗಳ ಮಗು ಮನಸ್ಮಿತಾ. ಹದಿನಾಲ್ಕು ತಿಂಗಳು ಅಂತಂದ್ರೆ ಪ್ರಾಯಶಃ ನಂಬಲಿಕ್ಕೆ ಅಸಾಧ್ಯ, ಏನು ಸಾಧನೆ ಮಾಡಿರಬಹುದು ಅಂತ ಹೇಳಿ. ಆ ಎಲ್ಲ ಸಾಧನೆಯನ್ನ ನಾವು ವಿಟಿ ಮೂಲಕ ನೋಡೋಣ. ವಿಟಿ ರೆಡಿ ಇದ್ರೆ ದಯವಿಟ್ಟು ಪ್ಲೇ ಮಾಡ್ತೀರಾ? ಸ್ವಲ್ಪ ಸೈಡಿಗೆ. ತದನಂತರದಲ್ಲಿ ಮಗುವನ್ನ ನಿಮಗೆ ಪರಿಚಯಿಸುವಂತಹ, ವೇದಿಕೆಗೆ ಕರೆತಂದು ಪರಿಚಯಿಸುವಂತಹ ಪ್ರಯತ್ನ ನಮ್ಮದು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್, ವೇದಿಕೆಗೆ ಸ್ವಾಗತ. ಕುಮಾರಿ ಮನಸ್ಮಿತಾ ಮಗುವಿನ ಒಂದು ವಿಟಿ ಇದೆ, ನೋಡೋಣ ಬನ್ನಿ. ಸಾಧ್ಯವಾದ್ರೆ ಲೈಟ್ಸ್ ಆಫ್ ಮಾಡಿ, ಎದುರುಗಡೆ ಇರುವಂತಹ ಲೈಟ್ಸ್ ಆಫ್ ಮಾಡಿ, ಅವಾಗ ತುಂಬಾ ನೀಟಾಗಿ ಕಾಣುತ್ತೆ ಅಂತ ಹೇಳಿ. ಲೈಟ್ಸ್ ಆಫ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ವಿಟಿ ಪ್ಲೇ ಆಗುತ್ತೆ. ಮಗುವಿನ ವಿಚಾರಧಾರೆಗಳನ್ನ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಚಿಕ್ಕಮಗಳೂರು ಜಿಲ್ಲೆಯ ಕಂಬಿಹಳ್ಳಿ ನಿವಾಸಿ, ಪ್ರಸ್ತುತ ಬೆಂಗಳೂರಿನ ಆರ್ ಟಿ ನಗರದಲ್ಲಿರುವಂತಹ ಡಿ ಎಂ ಧನಲಕ್ಷ್ಮಿ ಕುಮಾರಿ ಮತ್ತು ಹುಲಿಯಪ್ಪ ಗೌಡ ಕೆ ಅವರ ಹದಿನಾಲ್ಕು ತಿಂಗಳ ಮಗು ಮನಸ್ಮಿತಾ ಅವರನ್ನ ಕಲಾಂ ವರ್ಲ್ಡ್ ರೆಕಾರ್ಡ್ಸ್ ಅವರು ಐನೂರು ಪದಗಳು ಮತ್ತು ಮುನ್ನೂರ ಮೂವತ್ತಾರು ವಸ್ತುಗಳನ್ನ ಗುರುತಿಸಿದಂತಹ ವಿಶ್ವದ ಮೊಟ್ಟ ಮೊದಲ ಮಗು ಎಂದು ಗುರುತಿಸಿದ್ದಾರೆ. ಹಾಗೂ ಅಸಾಧಾರಣ ಗ್ರಹಣ ಶಕ್ತಿ ಮೇಧಾವಿ ಎಂದು ತಮ್ಮ ಪುಸ್ತಕದಲ್ಲಿ ನೋಂದಾಯಿಸಿದ್ದಾರೆ. ಮನಸ್ಮಿತಾ ಅವರು ಕಳೆದ ಮಾರ್ಚ್ ಮೂರರಂದು ಟೀಚ್ ಆಡಿಟೋರಿಯಂ ಚೆನ್ನೈನಲ್ಲಿ ಕಲಾಂ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ಅವರು ವಿಶ್ವ ದಾಖಲೆ ಗೌರವ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ದಾರೆ. ಕೇವಲ ಹದಿನಾಲ್ಕು ತಿಂಗಳಿಗೆ ಈಕೆ ಮಾಡಿದಂತಹ ದಾಖಲೆ ಏನೆಲ್ಲ ಇರಬಹುದು, ಎಷ್ಟರ ಮಟ್ಟಿಗೆ ಮೆಚ್ಚುಗೆಗೆ ಪಾತ್ರವಾಗಿದೆ ತಿಳಿಸುವಂತಹ ಪ್ರಯತ್ನ. ಮನಸ್ಮಿತಾ ಅವರು ಕನ್ನಡ ಮತ್ತು ಇಂಗ್ಲಿಷ್ ಅಕ್ಷರಮಾಲೆ, ಕರ್ನಾಟಕದ ಎಂಟು ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ರಾಷ್ಟ್ರೀಯ ಪ್ರಾಣಿ, ಪಕ್ಷಿ, ಹಣ್ಣು, ಧ್ವಜ, ಹೂವು, ಕನ್ನಡ ಮತ್ತು ಇಂಗ್ಲಿಷ್ ಸಂಖ್ಯೆಗಳು, ಹದಿನೇಳು ಹಣ್ಣುಗಳು ಮತ್ತು ಇಪ್ಪತ್ತಾರು ತರಕಾರಿಗಳು, ಇಪ್ಪತ್ತೈದು ಪಕ್ಷಿಗಳು, ಇಪ್ಪತ್ತೇಳು ಪ್ರಾಣಿಗಳು, ಹನ್ನೆರಡು ಕೀಟಗಳು ಮತ್ತು ಐದು ಸರೀಸೃಪಗಳು, ಹತ್ತು ಸ್ವಾತಂತ್ರ್ಯ ಹೋರಾಟಗಾರರು, ಹನ್ನೊಂದು ಸಮುದ್ರ ಜೀವಿಗಳು, ಏಳು ದೇಶದ ಧ್ವಜಗಳು, ಭಾರತದಲ್ಲಿನ ಏಳು ಐತಿಹಾಸಿಕ ಸ್ಥಳಗಳು, ಹತ್ತು ಹೂವುಗಳು, ಏಳು ಭಾರತೀಯ ಕರೆನ್ಸಿಗಳು, ಹತ್ತು ಬಣ್ಣಗಳು ಮತ್ತು ಹದಿನಾಲ್ಕು ಆಕಾರಗಳು, ಏಳು ಆಟಿಕೆಗಳ ಹೆಸರು, ಹನ್ನೊಂದು ಸಸ್ಯ ಮತ್ತು ಐದು ಎಲೆಗಳು, ಹತ್ತೊಂಬತ್ತು ದೇಹದ ಭಾಗಗಳು, ಏಳು ವಿಜ್ಞಾನಿಗಳು, ಮುನ್ನೂರ ಮೂವತ್ತಾರು ವಿವಿಧ ವಸ್ತುಗಳು, ಒಟ್ಟಾರೆ ಐನೂರು ಪದಗಳನ್ನ ಗುರುತಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಕಲಾಂ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ಮನಸ್ಮಿತಾ ಅವರನ್ನು ಅಸಾಧಾರಣ ಗ್ರಹಣ ಶಕ್ತಿ ಮೇಧಾವಿ ಎಂದು ಗುರುತಿಸಿ ಶ್ಲಾಘಿಸಿದ್ದಾರೆ. ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ದಾಖಲೆ ಗೌರವ ಸಮಾರಂಭದ ವೇದಿಕೆಯಲ್ಲಿ ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ಮಗುವಿನ ಈ ಅಮೋಘ ಜ್ಞಾನ ಹಾಗೂ ವಿಶ್ವದಾದ್ಯಂತ ಕನ್ನಡ ನಾಡಿನ ಕೀರ್ತಿಯನ್ನ ಮೆರೆಸ್ತಾ ಇರುವಂತಹ ಇವರನ್ನು ಗುರುತಿಸಿ ಬನವಾಸಿ ಕನ್ನಡಿಗರು ತಂಡವು ಕೂಡ ಮಾಡುವಂತಹ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬನವಾಸಿ ಕನ್ನಡಿಗ ಪ್ರಶಸ್ತಿ ನೀಡಿ ಇದು ನಮ್ಮ ವೇದಿಕೆಯಲ್ಲಿ ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಪ್ರಾಯಶಃ ನಾವೆಲ್ಲರೂ ಎದ್ದು ನಿಂತು ಕುಮಾರಿ ಮನಸ್ಮಿತಾಗೆ ಗೌರವಿಸಿ ಅಭಿನಂದಿಸೋಣ. ಆ ಮಗು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ.
ಇದು ನಿಜವಾಗ್ಲೂ ನಮಗಂತೂ ಒಂದು ಪ್ರೌಡ್ ಮೂಮೆಂಟ್ ಅಂತ ಹೇಳ್ಬೋದು. ನಮ್ಮ ಮಗುವನ್ನು ನಾವು ವೇದಿಕೆಗೆ ಕರ್ಕೊಂಡೋಗಿ ಆ ವೇದಿಕೆಯಲ್ಲಿ ತುಂಬ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲರೂ ಮಗಳ ಬಗ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಿದ್ದು, ಅವ್ರ ಮಾತುಗಳು ಇದೆಲ್ಲ ಕೇಳಿದಾಗ ತುಂಬಾ ಖುಷಿ ಆಗ್ತಾಯಿತ್ತು, ತುಂಬಾ ಹೆಮ್ಮೆ ಅನ್ನಿಸ್ತಾ ಇತ್ತು. ಶಕ್ತಿಬಾಲ ಅಮ್ಮ ಅವರು ಕೂಡ ಇಲ್ಲಿ ಬಂದಿದ್ದರು. ಅವರ ಕಡೆಯಿಂದ ಮಗಳು ಈ ಒಂದು ಪ್ರಶಸ್ತಿನ ಸ್ವೀಕರಿಸಿದ್ದು ತುಂಬಾ ಖುಷಿ ಆಯಿತು. ಈ ಬನವಾಸಿ ಕನ್ನಡಿಗ, ಬನವಾಸಿ ಕಲಿಗಳು ಅನ್ನೋ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹದಿಮೂರು ಜನಕ್ಕೆ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಬನವಾಸಿ ತಂಡದವರು, ಕನ್ನಡಮಯ ಟ್ರಸ್ಟ್ ಅವರು. ಅದರಲ್ಲಿ ಮೊದಲಿಗೆ ಅವರು ಪ್ರಶಸ್ತಿನ ಕೊಟ್ಟಿದ್ದು ನಮ್ಮ ಮಗಳಿಗೆ. ಅದಾದ ನಂತರ ಇನ್ನೂ ಹನ್ನೆರಡು ಜನಕ್ಕೆ ಅವರು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ. ಇಷ್ಟು ಹದ್ ಹದಿಮೂರು ಜನನ ಸೆಲೆಕ್ಟ್ ಮಾಡಿದರು. ನಮಗಂತೂ ತುಂಬಾ ಖುಷಿ ಆಯಿತು. ಈ ಥರ ನಮಗೆ ಬನವಾಸಿ ತಂಡದವರು ಫೋನ್ ಮಾಡಿಬಿಟ್ಟು, ಹಿಂಗೆ ನಿಮ್ಮ ಮಗು ಈ ಥರ ಬನವಾಸಿ ಕನ್ನಡಿಗ ಒಂದು ಪ್ರಶಸ್ತಿಗೆ ನಾವು ಆಯ್ಕೆ ಮಾಡಿದ್ದೀವಿ, ದಯವಿಟ್ಟು ಈ ಥರ ಬನ್ನಿ ಅಂತ ಎಲ್ಲ ಹೇಳಿ ಆಮೇಲೆ ಇನ್ವಿಟೇಷನ್ ಎಲ್ಲ ಕಳಿಸ್ಕೊಟ್ಟಿದ್ರು. ಅವ್ರ ಇನ್ವಿಟೇಷನ್ ಅದೆಲ್ಲ ನೋಡಿದ್ದು, ಅಲ್ಲಿ ಎಲ್ಲ ಟ್ರೀಟ್ ಮಾಡಿದ್ದು, ಅಲ್ಲಿ ಒಂಥರ ಸೆಂಟ್ರ್ ಆಫ್ ಅಟ್ರಾಕ್ಷನ್ನೇ ಮನಸ್ಮಿತಾ ಆಗಿದ್ಲು. ಎಲ್ಲರ ಬಾಯಿನಲ್ಲೂ ಮನಸ್ಮಿತಾದೇ ಸುದ್ದಿ. ಇವನ್ ಅಲ್ಲಿ ಎಲ್ಲರೂ ಬಂದುಬಿಟ್ಟು ನೀವು ಮನಸ್ಮಿತಾ ಅವರ ತಾಯಿನಾ, ನೀವು ಮನಸ್ಮಿತಾ ಅವ್ರ ತಂದೆನಾ ಅಂತ ಹಸ್ಬೆಂಡ್ನ ಮಾತಾಡಿಸ್ತಾ ಇದ್ರು. ಅಂದರೆ ಮಕ್ಕಳ ಹೆಸರಿಂದ ನಮ್ಮನ್ನು ಐಡೆಂಟಿಫೈ ಮಾಡ್ತಾ ಇದ್ದಾರೆ ಅಂತಂದರೆ ಇದಕ್ಕಿಂತ ದೊಡ್ಡದು ಪೇರೆಂಟ್ಸ್ಗಳಿಗೆ ಇನ್ನೇನು ಬೇಕಾಗಿಲ್ಲ ಅಂತ ಅನಿಸುತ್ತೆ. ನಮಗಂತೂ ಅದೇನೇ ದೊಡ್ಡ ಕೊಡುಗೆ. ಮಕ್ಕಳಿಂದ ನಾವೇನಾದರೂ ಒಂದು ಬಯಸ್ತೀವಿ ಅಂತ ಅಂದರೆ ಅದೊಂದೇ, ಮಕ್ಕಳು ಹೆಸರಿಂದ ತಂದೆ ತಾಯಿನ ಗುರುತಿಸ್ಬೇಕು.
ಮನಸ್ಮಿತಾ ತಾಯಿ ಅಂತೆ, ಮನಸ್ಮಿತಾ ತಂದೆ ಅಂತೆ. ಅಂದರೆ ಈ ಥರ ಗುರ್ತಿಸ್ಕೊಳೋದಕ್ಕೆ ತುಂಬ ವರ್ಷಗಳೇ ಹಿಡಿದು ಬಿಡುತ್ತೆ ಕೆಲವರಿಗೆ. ಆದರೆ ನಮಗೆ ಹದಿನಾಲ್ಕು ತಿಂಗಳಿಗೇ ಈ ಥರ ಒಂದು ಐಡೆಂಟಿಟಿ ಸಿಕ್ಕಿರೋದು ತುಂಬಾ ಖುಷಿ ಆಗಿ ಖುಷಿ ಅನ್ನಿಸ್ತಾ ಇತ್ತು. ಈವನ್ ನಾವು ವರ್ಲ್ಡ್ ರೆಕಾರ್ಡ್ ಹಾನರಿಂಗ್ ಸೆರೆಮನಿಗೆ ಹೋದಾಗಲೂ ಅಷ್ಟೇ, ಅವಳಿಗೆ ವಿಶ್ವ ಪ್ರಶಸ್ತಿ ತೊಗೊಳ್ಬೇಕಾದ್ರೂ ಅಷ್ಟೇ, ಅಲ್ಲೂ ಕೂಡ ಅವಳ ಒಂದು ಹೆಸರಿಂದನೇ ನಮ್ಮನ್ನು ಕರೀತಾ ಇದ್ದಿದ್ದು, ಇಲ್ಲೂ ಕೂಡ ಅವಳ ಹೆಸರಿಂದನೇ ನಮ್ಮನ್ನು ಕರೀತಾ ಇದ್ದಿದ್ದು. ಇವಾಗ ಅವರು ಶಕ್ತಿಬಾಲ ಸ್ವಾಮಿಯವರು ಸ್ವಾಮೀಜಿಯವರು ಕೂಡ ಮಗಳ ಬಗ್ಗೆ ಎಲ್ಲ ಮಾತಾಡಿದ್ರು. ಅದಾದಮೇಲೆ ಇವೆಲ್ಲ ಪ್ರಶಸ್ತಿ ಎಲ್ಲ ಫೋಟೋಸ್ಗಳನ್ನೆಲ್ಲ ಹಾಕಿದ್ದೀನಿ. ಇವರು ಶಕ್ತಿಪೀಠ ಸ್ವಾಮೀಜಿಯವ್ರ ಪ್ರಶಸ್ತಿ ಎಲ್ಲ ಕೊಟ್ಟಿರೋದು ಎಲ್ಲ ಎಲ್ಲ ಫೋಟೋ ಕ್ಲಿಪ್ಸ್ಗಳನ್ನ ನಾನು ಕೆಲವೊಂದನ್ನು ಹಾಕಿದ್ದೀನಿ. ಸೊ ಇಷ್ಟು ಗಣ್ಯಾದಿ ವ್ಯಕ್ತಿಗಳು ಈ ಒಂದು ಬನವಾಸಿ ಕನ್ನಡಿಗ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಬಂದಿದ್ದರು. ನೀವು ನೋಡ್ತಾ ಇರ್ಬೋದು, ಒಂದೊಂದೇ ಫೋಟೋಸ್ಗಳು ಬರ್ತಾನೆ ಇದೆ. ಹಾಗೆ ಈ ಸಾಲಿನ ಬನವಾಸಿ ಕನ್ನಡಿಗ ಪ್ರಶಸ್ತಿಗೆ ಸುನೀತಾ ಮುರಳಿ ಅವರು ಕೂಡ ಆಯ್ಕೆ ಆಗಿದ್ದರು. ಇವರು ಗೊತ್ತಿರ್ಬೋದು ನಿಮಗೆ ಕೂಡ, ಕಾಮಿಡಿ ಕಿಲಾಡಿಗಳು ಪ್ರೋಗ್ರಾಮ್ನಲ್ಲಿ ಕೂಡ ಮಾಡಿದ್ದಾರೆ. ಹಾಗೆ ಜೋಗಿ ಫಿಲಮ್ ಇದೆಯಲ್ಲ ಶಿವರಾಜ್ ಕುಮಾರ್ ಅವ್ರದ್ದು, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಆ ಸಾಂಗ್ನ ಇವರೇ ಹಾಡಿರೋದು. ಇವರನ್ನು ಕೂಡ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಬನವಾಸಿ ಕನ್ನಡಿಗ ಪ್ರಶಸ್ತಿ ಕೊಡಲಿಕ್ಕೆ ಅಂದ್ಬಿಟ್ಟು ಬನವಾಸಿ ಕನ್ನಡಿಗ ತಂಡದವರು ಕರೆಸಿದ್ರು. ಇವರು ಕೂಡ ತುಂಬಾ ಮನಸ್ಮಿತಾನಂತೂ ತುಂಬಾ ಇಷ್ಟಪಟ್ಟರು. ಮನಸ್ಮಿತಾ ಜೊತೆ ತುಂಬ ಹೊತ್ತು ಟೈಮ್ನ ಕೂಡ ಸ್ಪೆಂಡ್ ಮಾಡಿದರು. ಇವರು ಕೂಡ ಬಂದಿದ್ದು ನಮಗೆ ತುಂಬಾ ಖುಷಿ ಆಗಿತ್ತು. ಸೊ ಇದೊಂಥರ ನಮಗಂತೂ ಫುಲ್ ಪ್ರೌಡ್ ಮೂಮೆಂಟೇ ಇದು. ಆಮೇಲೆ ಜಿಮ್ ರವಿ ಅವರು ಕೂಡ ಬಂದಿದ್ದರು. ಇವರು ಒಂದು ಸೋಷಿಯಲ್ ಸರ್ವಿಸ್, ಒಂದು ಸಮಾಜ ಸೇವೆಯನ್ನು ಗುರುತಿಸ್ಬಿಟ್ಟು ಇವರಿಗೆ ಸಮಾಜ ಸೇವೆ ಈ ಒಂದು ಕ್ಷೇತ್ರದಿಂದ ಬನವಾಸಿ ಕನ್ನಡಿಗ ಪ್ರಶಸ್ತಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೊಟ್ಟಿದ್ದರು. ಅವರು ಕೂಡ ನಮ್ಮ ಮನಸ್ಮಿತಾ ಬಗ್ಗೆ ಪ್ರಶಂಸೆನ ವ್ಯಕ್ತಪಡಿಸಿದ್ದು. ಅದೆಲ್ಲ ಕೇಳಿ ನಮಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ತುಂಬ ಜನ ಬಂದಿದ್ದರು. ಒಂದೊಂದು ಕ್ಷೇತ್ರದಿಂದ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ ಸಮಾಜ ಸೇವೆ ಈ ಒಂದು ಕ್ಷೇತ್ರದಿಂದ ಜಿಮ್ ರವಿ ಸರ್ ಅವ್ರನ್ನ ಆಯ್ಕೆ ಮಾಡಿದ್ದು. ನಮ್ಮ ಮಗಳಿಗೆ ಒಂದು ವಿಶೇಷವಾದಂಥ ವಿಶೇಷವಾದ ಮಗು ಅಂತ ಹೇಳಿಬಿಟ್ಟು ಬನವಾಸಿ ಕನ್ನಡಿಗ ಪ್ರಶಸ್ತಿ ಕೊಟ್ಟಿದ್ದು. ಆಕೆ ಈ ಒಂದು ಚ ಹದಿನಾಲ್ಕು ತಿಂಗಳಿಗೆ ಕನ್ನಡ ವರ್ಣಮಾಲೆಗಳು, ಕನ್ನಡ ಸಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಹಾಗೆ ಕೆಲವೊಂದು ಕನ್ನಡ ಕವಿಗಳನ್ನ ಎಲ್ಲರನ್ನು ಐಡೆಂಟಿಫೈ ಮಾಡ್ತಾಯಿದ್ಲು. ಈಕೆಗೆ ಕ ಈಕೆ ಇಷ್ಟು ಒಂದು ಹದಿನಾಲ್ಕು ತಿ ವಯ ತಿಂಗಳು ವಯಸ್ಸಿಗೆ ಈಕೆಗಿರುವಂಥ ಒಂದು ಕನ್ನಡ ಜ್ಞಾನವನ್ನೆಲ್ಲ ಗುರುತಿಸಿಬಿಟ್ಟು ಈ ಒಂದು ಬನವಾಸಿ ಕನ್ನಡಿಗ ತಂಡ ಮನಸ್ಮಿತಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬನವಾಸಿ ಕನ್ನಡಿಗ ಪ್ರಶಸ್ತಿನ ನೀಡಿ ಗೌರವಿಸಿದ್ದಾರೆ. ಇದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ನಾವು ಬಂದ್ವಿ. ಬಂದಮೇಲೆ ಮಗಳಿಗೆ ಮನೆಗೆ ರೀಚ್ ಆಗಿದ ತಕ್ಷಣವೇ ಆರತಿ ಮಾಡಿ ನಮ್ಮ ತಾಯಿ ಎತ್ಕೊಂಡಿದ್ರು. ನಾನು ಆರತಿ ಎಲ್ಲ ಮಾಡಿ, ಏಕೆಂದರೆ ಪ್ರಶಸ್ತಿ ತೊಗೊಳ್ಳುವಾಗ ಎಲ್ಲರ ದೃಷ್ಟಿನೂ ಮಗಳ ಮೇಲೆ ಇತ್ತು. ಎಲ್ಲರೂ ಮಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದರಿಂದ ಒಂದು ದೃಷ್ಟಿನ ತೆಗೆದ್ಬಿಟ್ಟು ಒಂದು ಆರತಿನ ಮಾಡಿಬಿಟ್ಟು ಆರತಿ ಮಾಡಿ ಒಂದು ತಿಲಕ ಇಟ್ಬಿಟ್ಟು ನಾವು ಮಗಳನ್ನ ಮನೆಗೆ ಕರ್ಕೊಂಡು ಬಂದಿದ್ದಾಯಿತು. ನಿಜವಾಗ್ಲೂ ಅವರು ಮಗಳ ಬಗ್ಗೆ ಮಾತಾಡ್ತಾ ಇದ್ದಿದ್ದು ಕೇಳಿದ್ರೆ ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಗುತ್ತೆ. ಈಗಲೂ ಅದನ್ನೆಲ್ಲ ನೆನಪಿಸ್ಕೊಂಡ್ರೇ ತುಂಬಾ ಖುಷಿ ಆಗುತ್ತೆ. ಸೊ ಈ ಥರ ಇತ್ತು ನಮ್ಮದು ಬನವಾಸಿ ಕನ್ನಡಿಗ ಪ್ರಶಸ್ತಿ ತಗೊಂಡಿದ್ದ ಮೆಮೊರಿ.